ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata public news twenty four into ಸೆವೆನ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಬನಹಟ್ಟಿ ಬಸ್ ಸ್ಟ್ಯಾಂಡ್ ಹತ್ತಿರ ಸತ್ಕಾರ್ ಬಿಲ್ಡಿಂಗ್ ಒಳಗಡೆ ಕಂಚಿನ ತಟ್ಟೆಯ ಓಟ್ ಥೆರಪಿಯ ಪ್ರಯೋಜನಗಳು: ರಕ್ತ ಸಮಸ್ಯೆಗೆ ಪರಿಹಾರ ದೊರೆಯುತ್ತದೆ, ಜೊತೆಗೆ ಕಣ್ಣಿನ ಕಾಂತಿಯನ್ನ ಹೆಚ್ಚಿಸುತ್ತೆ, ಚರ್ಮದ ಕಾಂತಿಯು ಹೆಚ್ಚಿಸುತ್ತದೆ, ಕೂದಲು ಉದುರುವಿಕೆಯನ್ನ ಕಡಿಮೆ ಮಾಡುತ್ತೆ, ಹೊಟ್ಟೆಯ ಸಮಸ್ಯೆಗಳನ್ನ ತಡೆಯುತ್ತೆ, ನಿದ್ರೆಯ ಗುಣಮಟ್ಟವನ್ನ ಹೆಚ್ಚಿಸುತ್ತದೆ, ಕೀಲು ಮತ್ತು ಮಂಡಿ ನೋವನ್ನ ಕಡಿಮೆ ಮಾಡುತ್ತೆ, ದೇಹವನ್ನ ಶಕ್ತಿ ಮತ್ತು ಚೈತನ್ಯವನ್ನ ಮರುಕಳಿಸುತ್ತೆ, ಮೂಳೆಗಳ ಶಕ್ತಿಯನ್ನ ಸುಧಾರಿಸುತ್ತೆ, ಸಕ್ಕರೆ ಕಾಯಿಲೆಯಿಂದ ಆಗುವ ಪಾದದ ಉರಿ ನಿವಾರಿಸುತ್ತೆ, ಜೀರ್ಣಕ್ರಿಯೆಯನ್ನ ಸುಧಾರಿಸುತ್ತದೆ. ಇನ್ನು ಹತ್ತು ಹಲವಾರು ಥೆರಪಿಯ ಪ್ರಯೋಜನಗಳನ್ನ ಬನಹಟ್ಟಿ, ರಬಕವಿ, ಜಮಖಂಡಿ, ಮಹಾಲಿಂಗಪುರ್, ಮುಧೋಳ, ತೆರದಾಳ ಸುತ್ತಮುತ್ತಲಿನ ಎಲ್ಲ ನಗರ ಹಾಗೂ ಗ್ರಾಮಗಳಿಂದ ದೇಹಕ್ಕೆ ಅನುಕೂಲ ಆಗುವ ಎಲ್ಲ ಓಟ್ ಥೆರಪಿಯ ಸದುಪಯೋಗ ಪಡೆದುಕೊಳ್ಳಬೇಕು. ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ. ಇದು Samata public news twenty four into seven. ನಮಸ್ಕಾರ.
ನಿಮ್ಮ ಹಾಸ್ಪಿಟಲ್ ಉದ್ಘಾಟನೆ ಮಾಡ್ತಾ ಇದ್ದೀರಾ, ಅದ್ರ ಯಾವ್ಯಾವ ರೀತಿ ನೀವು ಉದ್ಘಾಟನೆ ಮಾಡ್ತೀರಾ ಸ್ವಲ್ಪ
ಆ, ನಾನು ನಮಸ್ಕಾರ ಎಲ್ಲರಿಗೂ. ಡಾಕ್ಟರ್ ಪರಶುರಾಮ್ ರಾವಣ ಅಂತೇಳಿ, ಆ, ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದ ಒಂದು ಭಾಗವಾಗಿ ಬ್ರಾಂಚ್ ಅನ್ಕೊಳ್ರಿ. ಆ ಬ್ರಾಂಚನ್ನು ನಾವು ಈ ಬನಹಟ್ಟಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಇರುವಂತಹ ಸತ್ಕಾರ ಬಿಲ್ಡಿಂಗ್ನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದು ಒಂದು ಫೀಟ್ ವೇದ ಅಂತ ಹೇಳಿ ಫುಟ್ ಮಸಾಜ್ ಸೆಂಟರ್, ಅದ್ರ ಜೊತೆಗೆ ಅಕ್ಯುಪ್ರೆಷರ್, ಅಕ್ಯುಪಂಕ್ಚರ್, ಆಮೇಲೆ ನಮ್ಮದೊಂದು ಒ ಪಿ ಡಿ ಇರ್ತದೆ, ನ್ಯಾಚುರೋಪತಿದು ಮತ್ತು ಆಯುರ್ವೇದದ ಒ ಪಿ ಡಿಯನ್ನು ಕೂಡ ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಆ, ಶ್ರೀ ಗುರುಸಿದ್ದೇಶ್ವರ ಆ, ಮಹಾಸ್ವಾಮೀಜಿಯವರು ರಬಕವಿ ಆ, ರಬಕವಿಯ ಬ್ರಹ್ಮಾನಂದ ಆಶ್ರಮದವರು ಬಂದು ಇದರ ಒಂದು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಆದರೆ ತಾವೆಲ್ಲರೂ ಬಂದು ಇದರ ಆ, ಲಾಭವನ್ನು ಪಡೆದುಕೊಳ್ಳಬೇಕು. ಇದು ನಿರಂತರವಾಗಿ ಈ ಫೀಟ್ ವೇದ ಅಂದರೆ ಇದು ಒಂದು ಕಂಚಿನ ಆ, ತಟ್ಟೆ. ಆ ಕಂಚಿನ ತಟ್ಟೆಯನ್ನು ತಾಮ್ರ, ಜಿಂಕ್ ಮತ್ತು ಟಿನ್ ಇವುಗಳ ಮಿಶ್ರಣದಿಂದ ತಯಾರು ಮಾಡಲಾಗ್ತದೆ. ಈ ಒಂದು ಕಾಲಿನಲ್ಲಿ ಬರುವಂತ ಇದು ಎಲ್ಲ ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳು ಬರ್ತಾವೆ. ಆ ಅಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ನಾವು ಇಲ್ಲಿ ಆ, ಒಂದು ಮಷಿನ್ ಬಂದಿದೆ. ಆ machine clockwise and anti clockwise. Clockwise ಅಂದ್ರೆ ಗಡಿಯಾರ ಹೆಂಗೆ ಸುತ್ತದ ಹಂಗೆ ಐದು ನಿಮಿಷ, ಗಡಿಯಾರದ ವಿರುದ್ಧ ದಿಕ್ಕಿನಲ್ಲಿ ಅಂದ್ರೆ ಗಡಿಯಾರದ ಮುಳ್ಳು ವಿರುದ್ಧ ದಿಕ್ಕಿನಲ್ಲಿ ಐದು ನಿಮಿಷ ಇದು ಸುತ್ತದ. ಅವಾಗ ಸುತ್ತಕ್ಕಿಂತ ಮುಂಚೆ ನಾವು ಕಾಲನ್ನು ಕ್ಲೀನ್ ಮಾಡಿಸಿ ಒಂದು ಕೊಬ್ಬರಿ ಎಣ್ಣೆ, ಆಕಳ ತುಪ್ಪ ಇವುಗಳನ್ನು ಹಾಕಿ ಅಥವಾ ಬೇರೆ ಬೇರೆ ತೈಲಗಳನ್ನು ಯೂಸ್ ಮಾಡಿ ಇಲ್ಲಿ ಈ ಮಸಾಜನ್ನು ಕೊಡೋದ್ರಿಂದ ಕಾಲಲ್ಲಿರುವಂತಹ ಎಲ್ಲ ಅಕ್ಯುಪ್ರೆಷರ್ ಪಾಯಿಂಟ್ಗಳು ಜಾಗೃತ ಆಗ್ತವೆ. ಜಾಗೃತ ಆದ ನಂತರ ಆಯಾ ಲಿವರ್, ಕಿಡ್ನಿ ಸಮಸ್ಯೆ ಇದ್ದವರು, ಹಾರ್ಟ್ ಸಮಸ್ಯೆ ಇದ್ದವರು, ಶುಗರ್, ಬಿ ಪಿ ಇದ್ದವರು, ಇವರೆಲ್ಲರಿಗೂ ಬೆಸ್ಟ್ ಚಿಕಿತ್ಸೆಯನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮತ್ತು ಕೇವಲ ಹತ್ತು ನಿಮಿಷಕ್ಕೆ ಬರೀ ನೂರು ರೂಪಾಯಿ ಅಷ್ಟೇ ನಾವು ಚಾರ್ಜ್ ಮಾಡ್ತಾ ಇದ್ದೀವಿ ಅದಕ್ಕೆ. ಸೊ ತಾವೆಲ್ಲರೂ ಇದರ ಲಾಭವನ್ನು ಪಡೆದುಕೊಳ್ಳಬೇಕು ಅಂತ ಹೇಳಿ ಕೇಳ್ಕೊತೀನಿ. ನಾಳೆ ಫೆಬ್ರವರಿ ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಕಾರ ಬಿಲ್ಡಿಂಗಲ್ಲಿ ನಾವು ಈ ಒಂದು ಕಾರ್ಯಾಗಾರವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಮತ್ತು ಇದು ನಿರಂತರವಾಗಿರ್ತದೆ, ಬರೀ ಕಾರ್ಯಾಗಾರ ಅಂತಲ್ಲ, ನಿರಂತರವಾಗಿರ್ತದೆ. ತಾವು ಬಂದು ತಮ್ಮ ಬೇರೆ ಬೇರೆ ಸಮಸ್ಯೆ ಇದ್ರೂ ಕೂಡ ತಾವು ಬಂದು ಇದರ ಚಿಕಿತ್ಸೆಯನ್ನು ಪಡೆದುಕೊಳ್ಬೇಕು, ಇದರ ಲಾಭವನ್ನು ಪಡೆದುಕೊಳ್ಬೇಕು ಅಂತ ಹೇಳಿ ತಮ್ಮೆಲ್ಲರೂ ಕೇಳ್ಕೊತೀನಿ. ಧನ್ಯವಾದ. ಮತ್ತೆ ಮತ್ತೊಂದೇನಪ್ಪ ಅಂದ್ರೆ, ರಬಕವಿ ಬನಹಟ್ಟಿ ತಾಲೂಕಿನ ಮತ್ತು ಈ ರಬಕವಿ ಬನಹಟ್ಟಿಗೆ ಹೊಂದ್ಕೊಂಡಿರುವಂತಹ ಎಲ್ಲ ತೇರದಾಳಾಗಲಿ, ಹಳಗಲಿ, ಹನಗಂಡಿ, ಜಮಖಂಡಿ, ಜಗದಾಳ, ನಾವಲಗಿ, ಯಲಟ್ಟಿ ಈ ಎಲ್ಲ ಸುತ್ತಮುತ್ತಲಿನ ಭಾಗದವರು ಜನರು ತಮ್ಮಲ್ಲಿರುವಂತಹ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ತಾವೆಲ್ಲರೂ ಇಲ್ಲಿ ಬಂದು ಬರೀ ಒಂದು ಒಂದು ನೂರು ರೂಪಾಯಿ ಕೊಟ್ಟು ಟೆಸ್ಟ್ ಮಾಡ್ಕೊಂಡು ನೋಡ್ಕೋರಿ, ಅಂದ್ರೆ ನಿಮ್ಗೆ ಗೊತ್ತಾಗ್ತದೆ. ಆಮೇಲೆ ಬೇಕಾ ನೀವು ಕಂಟಿನ್ಯೂ ಮಾಡಕ್ಕೆ ಬರ್ತದೆ, ಇಲ್ಲಪ್ಪ ಅಂತಂದ್ರೆ ಬಿಡಕ್ಕೆ ಬರ್ತದೆ. ಆದ್ರೇನು ಇದು ನಮ್ಮ ಆಯುರ್ವೇದದಲ್ಲಿ ಹೇಳಿರುವಂತಹ ರಸತರಂಗಿಣಿ ಅಂತ ಹೇಳ್ತೀವಿ. ರಸತರಂಗಿಣಿ ಅನ್ನುವಂತಹ ಒಂದು ಟೆಕ್ಸ್ಟಲ್ಲಿ ಇದರ ಈ ಕಂಚಿನ ಬಗ್ಗೆ ಮಿಶ್ರಲೋಹದ ವಿಭಾಗದಲ್ಲಿ ಬರ್ತದೆ. ಅದರ ಗುಣವನ್ನು ಕೂಡ ಹೇಳ್ತಾರೆ. ಅದೇನಪ್ಪ ಅಂದ್ರೆ ನೇತ್ರ ಪ್ರಸಾದನಂ, ಪಚನ ಕ್ರಿಯಾನಂ ಅಂತ ಹೇಳಿ, ಅಂದ್ರೆ ಕಣ್ಣಿಗೆ ತಂಪನ್ನು ಕೊಡ್ತದೆ, ಪಚನ ಕ್ರಿಯೆಯನ್ನು ಹೆಚ್ಚು ಮಾಡ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚು ಮಾಡ್ತದೆ, ಲಿಂಫ್ಯಾಟಿಕ್ ಡ್ರೈನೇಜ್ ಮಾಡ್ತದೆ, ಬಾವುಗಳನ್ನು ಕಡಿಮೆ ಮಾಡ್ತದೆ. ಬಹಳ ಇದರ ಲಾಭ ಅದ. ಇದರ ಲಾಭವನ್ನು ತಾವೆಲ್ಲ ಪಡೆದುಕೊಳ್ಬೇಕೆಂದು ಕೇಳಿಕೊಳ್ತೀನಿ. ಇದು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳುವಂತಹ ಏನಂತೀವಿ ನಾವು ಅದಕ್ಕಂದ್ರೆ ಕಾಂಚವಾಟಿ ಅಂತೇಳಿ. ಕಾಂಚ ಅಂದ್ರೆ ಬ್ರಾಂಜ್, ಬ್ರಾಂಜ್ ಅಂದ್ರೆ ನಾವು ಕಂಚು ಅಂತ ಹೇಳ್ತೀವಿ. ನಾವು ಕಂಚಿನ ಪದಕ ವಿಜೇತರಾಗಿರ್ತಾರೆ ಅಂತ ಹೇಳಿ ಹೇಳ್ತಿರ್ತಾರಲ್ಲ, ಹಂಗೆ ಇದು ಕಂಚು. ಕಂಚು ಇದೊಂದು ಮಿಶ್ರಲೋಹ. ಮಿಶ್ರಲೋಹದಿಂದ ಮಾಡಿರುವಂತಹ ಈ ತಟ್ಟೆ, ಈ ತಟ್ಟೆಯಿಂದ ಆ ಈ ನಾವು ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳಿರ್ತಾವ. ಈ ಅಕ್ಯುಪ್ರೆಷರ್ ಪಾಯಿಂಟ್ ಪಾಯಿಂಟ್ಸ್ಗಳಿರೋದ್ರಿಂದ ನಾವು ಟೆಕ್ನಾಲಜಿಕಲ್ ಟಚ್ ಕೊಟ್ಟಿವಿ ಇದಕ್ಕೆ. ಟೆಕ್ನಾಲಜಿಕಲ್ ಟಚ್ ಕೊಟ್ಟಿರೋದ್ರಿಂದ ಕಾಲನ್ನು ಇಟ್ಕೊಂಡು ಈ ರೀತಿಯಾಗಿ ಕಾಲನ್ನು ಇಟ್ಕೊಂಡು ಕೂಡಬೇಕು. ಕೂತ್ಕೊಂಡ ನಂತರ ಅದಕ್ಕೆ ನಾವು ಕೊಬ್ಬರಿ ಎಣ್ಣೆ ಅಥವಾ ಆಕಳು ತುಪ್ಪವನ್ನು ಹಾಕ್ತೀವಿ. ಹಾಕಿದ ನಂತರ ಈ ಮಷೀನನ್ನು ಆನ್ ಮಾಡ್ತೀವಿ. ಮಷೀನನ್ನು ಆನ್ ಮಾಡಿದಾಗ ಈ ಮಷೀನು ಒಂದು ಐದು ನಿಮಿಷ ಗಡಿಯಾರದ ಮುಳ್ಳು ಹೇಗೆ ಸುತ್ತದ ಆ ರೀತಿ ಕ್ಲಾಕ್ ವೈಸ್ ಇರ್ತೀವಿ, ಮತ್ತು ಇನ್ನೊಂದು ಐದು ನಿಮಿಷ ಆಂಟಿ ಕ್ಲಾಕ್ ವೈಸ್ ಆಗಿ ಸುತ್ತದ. ಸೊ ಹೀಗೆ ಮಾಡೋದ್ರಿಂದ ಪ್ರತಿಯೊಂದು ಕಾಲಿನಲ್ಲಿರುವಂತಹ ಎಲ್ಲ ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳು ಇಲ್ಲಿ ತೋರಿಸಿ ನೋಡ್ರಿ. ಈ ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳು ಜಾಗೃತ ಆಗ್ತವೆ ಎಲ್ಲ ಪೂರ ಅವು ಸಂಬಂಧಪಟ್ಟಂಗೆಲ್ಲ ಒಂದ್ ಹಿಡ್ಕೊಂಡು ಇಲ್ಲಿ ನಂಬರ್ಸ್ ಹಾಕಿದ್ವಲ್ಲ, ಈ ನಂಬರ್ಸ್ ಪ್ರಕಾರನ ತಲೆಗೆ, ಆಮೇಲೆ ಈ ಎದೆ ಭಾಗ, ಕಣ್ಣು, ಕಿವಿ, ಆಮೇಲೆ ಹೆಗ್ಲಿನ ಭಾಗ, ಆಮೇಲೆ ನಾವು ಪುಪ್ಪುಸ ಅಂತ ಹೇಳ್ತೀವಿ, ಥೈರಾಯ್ಡ್ ಗ್ರಂಥಿ, heart, stomach, duodenum, pancreas, kidneys, transverse colon, ಆಮೇಲೆ ಮೊಳಕಾಲು, ಆಮೇಲೆ ಕಾಲ್ಮಡಿ ಜಾಗ ಯೂರಿನಲ್ ಬ್ಲಾಡರ್ ಅಂತೀವಿ, ಆಮೇಲೆ ಇದು ovaries, testicles, sciatic nerve, ascending colon, appendix, descending colon, intestines, spleen, liver, gall bladder, duodenum, ಹೀಗೆ ಎಲ್ಲ ಪಾಯಿಂಟ್ಸ್ಗಳು ನಮ್ಮ ಕಾಲಲ್ಲಿ ಮತ್ತು ಕೈಯಲ್ಲಿ ಮತ್ತು ಕಿವಿಯಲ್ಲಿ ಇರ್ತಾವ. ಕಾಲು ಮತ್ತು ಕಿವಿ ಮತ್ತು ಆ, ಅಂಗೈಯಲ್ಲಿ ಇರ್ತಾವ. ಈ ನಾವು ಕಾಲಿಗೆನೆ ಯಾಕೆ ಇದನ್ನ ಮಾಡಿದಪ್ಪ ಅಂದ್ರೆ ಕುತ್ಕೊಂಡು ಮಸ್ತಾಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳಕ್ ಬರ್ತದೆ, ಅದಕ್ಕೋಸ್ಕರ ಮಾಡಿದ್ವಿ. ಅದರಿಂದ ಆಗುವಂತಹ ಲಾಭಗಳು ಏನೇನಪ್ಪಾ ಅಂತಂದ್ರೆ ಡೈರೆಕ್ಟ್ ಆಗಿ ನಿಮ್ಗೆ ಹೇಳ್ಬೇಕಂದ್ರೆ ತಾಮ್ರ ನೋವು ನಿವಾರಣೆಗೆ ಸಹಕಾರಿ ಆಗ್ತದೆ, ಜಿಂಕ್ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ ಮತ್ತು ಪಚನ ಕ್ರಿಯೆಗೆ ಸಹಕಾರಿ ಆಗ್ತದೆ, ಟಿನ್ ತಲೆನೋವು ಮತ್ತು ನಿದ್ರಾಹೀನತೆಯನ್ನು ದೂರಗೊಳಿಸ್ತದೆ. ಇದರ ಓವರ್ ಆಲ್ ಲಾಭ ಏನಪ್ಪಾ ಅಂತಂದ್ರೆ ರಕ್ತ ಪರಿಚಲನೆಯನ್ನು ಸುಧಾರಿಸ್ತದೆ, ದೃಷ್ಟಿ ಸಮಸ್ಯೆಯನ್ನು ಪರಿಹಾರ ಮಾಡ್ತದೆ, ಚರ್ಮದ ಕಾಂತಿಯನ್ನು ಹೆಚ್ಚಿಸ್ತದೆ, ಕೂದಲು ಉದುರುವಿಕೆಯನ್ನ ಕಡಿಮೆ ಮಾಡ್ತದೆ, ಹೊಟ್ಟೆಯ ಸಮಸ್ಯೆಗಳನ್ನ ತಡೆಯುತ್ತದೆ, ಕೀಲು ಮತ್ತು ಮಂಡಿ ನೋವನ್ನು ಕಡಿಮೆ ಮಾಡ್ತದೆ, ನಿದ್ರೆ ಗುಣಮಟ್ಟವನ್ನು ಹೆಚ್ಚಿಸ್ತದೆ, ದೇಹದಲ್ಲಿ ಶಕ್ತಿ ಮತ್ತು ಚೈತನ್ಯವನ್ನು ಮರುಕಳಿಸ್ತದೆ, ಮೂಳೆಗಳ ಶಕ್ತಿಯನ್ನು ಸುಧಾರಿಸ್ತದೆ, ಸಕ್ಕರೆ ಕಾಯಿಲೆಯಿಂದ ಆಗುವ ಪಾದದ ಉರಿಯನ್ನ ನಾವೇನಂತೀವಿ ಡಯಾಬಿಟಿಕ್ ನ್ಯೂರೋಪತಿ ಅಂತೀವಿ, ಅದು ಕೂಡ ಕಡಿಮೆ ಆಗ್ತದೆ, ಜೀರ್ಣಕ್ರಿಯೆಯನ್ನು ಹೆಚ್ಚಿಸ್ತದೆ. ಸೊ ಹೀಗೆ ಇದರ ಪ್ರಯೋಜನ ಬಹಳ. ನಮ್ಮ ಜನರಿಗೆ ಇದು ಗೊತ್ತಿಲ್ಲ. ಅದನ್ನ ನಾವು ಇಲ್ಲಿ ಆ, ಈ ನಾವೇನ್ ಹೇಳ್ತೀವಿ ಇದರ ಈ ಟೆಕ್ನಾಲಜಿಕಲ್ ಟಚ್ ಕೊಟ್ಟಿರೋದ್ರಿಂದ ಇದರ ಲಾಭ ತುಂಬಾ ಆಗ್ತದೆ. ಬರೀ ನೂರು ರೂಪಾಯಿ, ನೂರು ರೂಪಾಯಿ ನಾವು ಎಲ್ಲೋ ಕಳೀತಿದ್ವಿ, ಹತ್ತು ನಿಮಿಷಕ್ಕೆ ನೂರು ರೂಪಾಯಿ. ಅದು ಮಷೀನ್ ಇದೆ, ಅದು ಅದರಲ್ಲಿ ಮಷೀನಿಂದನೇ ಆಗ್ತದೆ. ಹಾಗಾಗಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ. ಆದ್ರೆ ಒಳ್ಳೆ ಎಫೆಕ್ಟ್ ಆಗ್ತದೆ, ಕೆಟ್ಟ ಎಫೆಕ್ಟ್ ಅಂತೂ ಆಗಂಗಿಲ್ಲ. ಇದರ ಲಾಭವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಬೇಕಾಗಿತ್ತು ಕೇಳ್ಕೊತೀವಿ. ಆಮೇಲೆ ಇದು ಏಳು ದಿವಸ ಹತ್ತು ದಿವಸ ಟ್ರೀಟ್ಮೆಂಟ್ ಇರ್ತದೆ. ತಾವು ದಿವಸಕ್ಕೆ ಹತ್ತು ನಿಮಿಷ ಆ, ತೆಗೆದುಕೊಂಡು ಒಂದು ಹತ್ತು ನಿಮಿಷ ಸ್ಪೆಂಡ್ ಮಾಡಿರಪ್ಪ ಅಂತಂದ್ರೆ ಮಸ್ತಾಗಿ ಆರಾಮಾಗಿ ಇರ್ಲಿಕ್ಕೆ ಸಾಧ್ಯ ಇದೆ. ಇದ್ರ ಜೊತೆಗೆ ನಾವು ಮತ್ತೆ ನಿಮಗೆ ಏನ್ ಬೇಕು ಎಲ್ಲ ಸಲಹೆ. ಆ, ಇದು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳುವಂತಹ ಆ, ಏನಂತೀವಿ ನಾವು ಅದಕ್ಕಂದ್ರೆ ಕಾಂಸ್ಯ ವಾಟಿ ಅಂತ ಹೇಳಿ. ಕಾಂಸ್ಯ ಅಂದ್ರೆ ಬ್ರಾಂಜ್, ಬ್ರಾಂಜ್ ಅಂದ್ರೆ ನಾವು ಕಂಚು ಅಂತ ಹೇಳ್ತೀವಿ. ನಾವು ಕಂಚಿನ ಪದಕ ವಿಜೇತರಾಗಿರ್ತಾರೆ ಅಂತ ಹೇಳಿ ಹೇಳ್ತಿರ್ತಾರಲ್ಲ, ಹಂಗೆ ಇದು ಕಂಚು. ಕಂಚು ಇದೊಂದು ಮಿಶ್ರಲೋಹ. ಮಿಶ್ರಲೋಹದಿಂದ ಮಾಡಿರುವಂತಹ ಈ ತಟ್ಟೆ, ಈ ತಟ್ಟೆಯಿಂದ ಆ, ಈ ನಾವು ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳು ಇರ್ತಾವ. ಈ ಅಕ್ಯುಪ್ರೆಷರ್ ಪಾಯಿಂಟ್ ಪಾಯಿಂಟ್ಸ್ಗಳು ಇರೋದ್ರಿಂದ ನಾವು ಟೆಕ್ನಾಲಜಿಕಲ್ ಟಚ್ ಕೊಟ್ಟಿವಿ ಇದಕ್ಕೆ. ಟೆಕ್ನಾಲಜಿಕಲ್ ಟಚ್ ಕೊಟ್ಟಿರೋದ್ರಿಂದ ಕಾಲನ್ನು ಇಟ್ಕೊಂಡು ಈ ರೀತಿಯಾಗಿ ಕಾಲನ್ನು ಇಟ್ಕೊಂಡು ಕೂಡ್ಬೇಕು. ಕೂತ್ಕೊಂಡ ನಂತರ ಅದಕ್ಕೆ ನಾವು ಕೊಬ್ಬರಿ ಎಣ್ಣೆ ಅಥವಾ ಆಕಳ ತುಪ್ಪವನ್ನು ಹಾಕ್ತೀವಿ. ಹಾಕಿದ ನಂತರ ಈ ಮಷೀನನ್ನು ಆನ್ ಮಾಡ್ತೀವಿ. ಮಷೀನನ್ನು ಆನ್ ಮಾಡಿದಾಗ ಈ ಮಷೀನು ಒಂದು ಐದು ನಿಮಿಷ ಗಡಿಯಾರದ ಮುಳ್ಳು ಹೇಗೆ ಸುತ್ತದ ಆ ರೀತಿ ಕ್ಲಾಕ್ ವೈಸ್ ಇರ್ತೀವಿ ಮತ್ತು ಇನ್ನೊಂದು ಐದು ನಿಮಿಷ ಆಂಟಿ ಕ್ಲಾಕ್ ವೈಸ್ ಆಗಿ ಇದು ಸುತ್ತದ. ಸೊ ಹೀಗೆ ಮಾಡೋದ್ರಿಂದ ಪ್ರತಿಯೊಂದು ಕಾಲಿನಲ್ಲಿರುವಂತಹ ಎಲ್ಲ ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳು ಇಲ್ಲಿ ತೋರಿಸಿ ನೋಡ್ರಿ. ಈ ಅಕ್ಯುಪ್ರೆಷರ್ ಪಾಯಿಂಟ್ಸ್ಗಳು ಜಾಗೃತ ಆಗ್ತವೆ ಎಲ್ಲ ಪೂರ ಅವು ಸಂಬಂಧಪಟ್ಟಂಗೆಲ್ಲ ಒಂದ್ ಹಿಡ್ಕೊಂಡು ಇಲ್ಲಿ ನಂಬರ್ಸ್ ಹಾಕಿದ್ವಲ್ಲ, ಈ ನಂಬರ್ಸ್ ಪ್ರಕಾರನ ತಲೆಗೆ, ಆಮೇಲೆ ಈ ಎದೆ ಭಾಗ, ಕಣ್ಣು, ಕಿವಿ, ಆಮೇಲೆ ಹೆಗಲಿನ ಭಾಗ, ಆಮೇಲೆ ನಾವು ಪುಪ್ಪುಸ ಅಂತ ಹೇಳ್ತೀವಿ, ಥೈರಾಯ್ಡ್ ಗ್ರಂಥಿ, heart, stomach, duodenum, pancreas, kidneys, transverse colon, ಆಮೇಲೆ ಮೊಳಕಾಲು, ಆಮೇಲೆ ಕಾಲ್ಮಡಿ ಜಾಗ ಯೂರಿನರಿ ಬ್ಲಾಡರ್ ಅಂತೀವಿ, ಆಮೇಲೆ ಇದು ovaries, testicles, sciatic nerve, ascending colon, appendix, descending colon, intestines, spleen, liver, gall bladder, duodenum, ಹೀಗೆ ಎಲ್ಲ ಪಾಯಿಂಟ್ಸ್ಗಳು ನಮ್ಮ ಕಾಲಲ್ಲಿ ಮತ್ತು ಕೈಯಲ್ಲಿ ಮತ್ತು ಕಿವಿಯಲ್ಲಿ ಇರ್ತಾವ. ಕಾಲು ಮತ್ತು ಕಿವಿ ಮತ್ತು ಅಂಗೈಯಲ್ಲಿ ಇರ್ತಾವ. ಈ ನಾವು ಕಾಲಿಗೆನೆ ಯಾಕೆ ಇದನ್ನ ಮಾಡಿದಪ್ಪ ಅಂದ್ರೆ ಕುತ್ಕೊಂಡು ಮಸ್ತಾಗಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳಕ್ ಬರ್ತದೆ, ಅದಕ್ಕೋಸ್ಕರ ಮಾಡಿದ್ವಿ. ಅದರಿಂದ ಆಗುವಂತಹ ಲಾಭಗಳು ಏನೇನಪ್ಪಾ ಅಂತಂದ್ರೆ ಡೈರೆಕ್ಟ್ ಆಗಿ ನಿಮಗೆ ಹೇಳ್ಬೇಕಂದ್ರೆ ತಾಮ್ರ ನೋವು ನಿವಾರಣೆಗೆ ಸಹಕಾರಿ ಆಗ್ತದೆ, ಜಿಂಕ್ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ ಮತ್ತು ಪಚನ ಕ್ರಿಯೆಗೆ ಸಹಕಾರಿ ಆಗ್ತದೆ, ಟಿನ್ ತಲೆನೋವು ಮತ್ತು ನಿದ್ರಾಹೀನತೆಯನ್ನು ದೂರಗೊಳಿಸ್ತದೆ. ಇದರ ಓವರ್ ಆಲ್ ಲಾಭ ಏನಪ್ಪಾ ಅಂತಂದ್ರೆ ರಕ್ತ ಪರಿಚಲನೆಯನ್ನು ಸುಧಾರಿಸ್ತದೆ, ದೃಷ್ಟಿ ಸಮಸ್ಯೆಯನ್ನು ಪರಿಹಾರ ಮಾಡ್ತದೆ, ಚರ್ಮದ ಕಾಂತಿಯನ್ನು ಹೆಚ್ಚಿಸ್ತದೆ, ಕೂದಲು ಉದುರುವಿಕೆಯನ್ನ ಕಡಿಮೆ ಮಾಡ್ತದೆ, ಹೊಟ್ಟೆಯ ಸಮಸ್ಯೆಗಳನ್ನು ತಡೆಯುತ್ತದೆ, ಕೀಲು ಮತ್ತು ಮಂಡಿ ನೋವನ್ನು ಕಡಿಮೆ ಮಾಡ್ತದೆ, ನಿದ್ರೆ ಗುಣಮಟ್ಟವನ್ನು ಹೆಚ್ಚಿಸ್ತದೆ, ದೇಹದಲ್ಲಿ ಶಕ್ತಿ ಮತ್ತು ಚೈತನ್ಯವನ್ನು ಮರುಕಳಿಸ್ತದೆ, ಮೂಳೆಗಳ ಶಕ್ತಿಯನ್ನು ಸುಧಾರಿಸ್ತದೆ, ಸಕ್ಕರೆ ಕಾಯಿಲೆಯಿಂದ ಆಗುವ ಪಾದದ ಉರಿಯನ್ನ ನಾವೇನಂತೀವಿ ಡಯಾಬಿಟಿಕ್ ನ್ಯೂರೋಪತಿ ಅಂತೀವಿ, ಅದು ಕೂಡ ಕಡಿಮೆ ಆಗ್ತದೆ, ಜೀರ್ಣಕ್ರಿಯೆಯನ್ನು ಹೆಚ್ಚಿಸ್ತದೆ. ಸೊ ಹೀಗೆ ಇದರ ಪ್ರಯೋಜನ ಬಹಳ ನಮ್ಮ ಜನರಿಗೆ ಇದು ಗೊತ್ತಿಲ್ಲ. ಅದನ್ನು ನಾವು ಇಲ್ಲಿ ಈ ನಾವೇನ್ ಹೇಳ್ತೀವಿ ಇದರ ಈ ಟೆಕ್ನಾಲಜಿಕಲ್ ಟಚ್ ಕೊಟ್ಟಿರೋದ್ರಿಂದ ಇದರ ಲಾಭ ತುಂಬಾ ಆಗ್ತದೆ. ಬರೀ ನೂರು ರೂಪಾಯಿ, ನೂರು ರೂಪಾಯಿ ನಾವು ಎಲ್ಲೋ ಕಳೀತಿದ್ವಿ, ಹತ್ತು ನಿಮಿಷಕ್ಕೆ ನೂರು ರೂಪಾಯಿ. ಅದು ಮಷೀನ್ ಇದೆ, ಅದು ಅದರಲ್ಲಿ ಮಷೀನಿಂದನೇ ಆಗ್ತದೆ. ಹಾಗಾಗಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ. ಆದ್ರೆ ಒಳ್ಳೆ ಎಫೆಕ್ಟ್ ಆಗ್ತದೆ, ಕೆಟ್ಟ ಎಫೆಕ್ಟ್ ಅಂತೂ ಹಾಗಾಗಿಲ್ಲ. ಇದರ ಲಾಭವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಬೇಕಾಗಿತ್ತು ಕೇಳ್ಕೊತೀವಿ. ಆಮೇಲೆ ಇದು ಏಳು ದಿವಸ ಹತ್ತು ದಿವಸ ಟ್ರೀಟ್ಮೆಂಟ್ ಇರ್ತದೆ. ತಾವು ದಿವ್ಸಕ್ಕೆ ಹತ್ತು ನಿಮಿಷ ತೆಗೆದುಕೊಂಡು ಒಂದು ಹತ್ತು ನಿಮಿಷ ಸ್ಪೆಂಡ್ ಮಾಡಿರಪ್ಪ ಅಂತಂದ್ರೆ ಮಸ್ತಾಗಿ ಆರಾಮಾಗಿ ಇರ್ಲಿಕ್ಕೆ ಸಾಧ್ಯ ಇದೆ. ಇದ್ರ ಜೊತೆಗೆ ನಾವು ಮತ್ತೆ ನಿಮಗೆ ಏನು ಬೇಕು ಎಲ್ಲ ಸಲಹೆಯನ್ನು ಕೂಡ ಕೊಡ್ತೀವಿ. ಧನ್ಯವಾದ.
ಮತ್ತು ಮತ್ತೊಂದೇನಪ್ಪ ಅಂದ್ರೆ, ರಬಕವಿ ಬನಹಟ್ಟಿ ತಾಲೂಕಿನ ಮತ್ತು ಈ ರಬಕವಿ ಬನಹಟ್ಟಿಗೆ ಹೊಂದ್ಕೊಂಡಿರುವಂತಹ ಎಲ್ಲ ತೇರದಾಳ ಆಗಲಿ, ಹಳಗಲಿ, ಹನಗಂಡಿ, ಜಮಖಂಡಿ, ಜಗದಾಳ, ನಾವಲಗಿ, ಯಲಟ್ಟಿ ಈ ಎಲ್ಲ ಸುತ್ತಮುತ್ತಲಿನ ಭಾಗದವರು ಜನರು ತಮ್ಮಲ್ಲಿರುವಂತಹ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ತಾವೆಲ್ಲರೂ ಇಲ್ಲಿ ಬಂದು ಬರೀ ಒಂದು ಒಂದು ನೂರು ರೂಪಾಯಿ ಕೊಟ್ಟು ಟೆಸ್ಟ್ ಮಾಡ್ಕೊಂಡು ನೋಡ್ಕೋರಿ ಅಂದ್ರೆ ನಿಮ್ಗೆ ಗೊತ್ತಾಗ್ತದೆ. ಆಮೇಲೆ ಬೇಕಾ ನೀವು ಕಂಟಿನ್ಯೂ ಮಾಡಕ್ಕೆ ಬರ್ತದೆ, ಇಲ್ಲಪ್ಪ ಅಂತಂದ್ರೆ ಬಿಡಾಕ್ ಬರ್ತದೆ. ಆದ್ರೆ ಏನು, ಇದು ನಮ್ಮ ಆಯುರ್ವೇದದಲ್ಲಿ ಹೇಳಿರುವಂತಹ ರಸತರಂಗಿಣಿ ಅಂತ ಹೇಳ್ತೀವಿ ನೀವು. ರಸತರಂಗಿಣಿ ಅನ್ನುವಂತಹ ಒಂದು ಟೆಕ್ಸ್ಟಲ್ಲಿ ಇದರ ಈ ಕಂಚಿನ ಬಗ್ಗೆ ಮಿಶ್ರಲೋಹದ ವಿಭಾಗದಲ್ಲಿ ಬರ್ತದೆ. ಅದರ ಗುಣವನ್ನು ಕೂಡ ಹೇಳ್ತಾರೆ. ಅದೇನಪ್ಪ ಅಂದ್ರೆ ನೇತ್ರ ಪ್ರಸಾದನಂ, ಪಚನ ಕ್ರಿಯಾನಂ ಅಂತ ಹೇಳಿ, ಅಂದ್ರೆ ಕಣ್ಣಿಗೆ ತಂಪನ್ನು ಕೊಡ್ತದೆ, ಪಚನ ಕ್ರಿಯೆಯನ್ನು ಹೆಚ್ಚು ಮಾಡ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚು ಮಾಡ್ತದೆ, ಲಿಂಫ್ಯಾಟಿಕ್ ಡ್ರೈನೇಜ್ ಮಾಡ್ತದೆ, ಬಾವುಗಳನ್ನು ಕಡಿಮೆ ಮಾಡ್ತದೆ. ಬಹಳ ಇದರ ಲಾಭ ಅದ. ಇದರ ಲಾಭವನ್ನು ತಾವೆಲ್ಲ ಪಡೆದುಕೊಳ್ಬೇಕೆಂದು ಕೇಳಿಕೊಳ್ಳುತ್ತೇನೆ.